ಹೇಳುವ ಸುಣ್ಣದ ಸಾರ ಕುಂತ ಕೇಳಿ ಗುರು ಹಿರಿಯಾರ, ಹಾಡಿ ಹೇಳುವ ಸುಣ್ಣದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಹಾಡಿ ಹೇಳುವ ಸುಣ್ಣದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಹಾಡಿ ಹೇಳುವ ಸುಣ್ಣದ ಸಾರ ಕುಂತ ಕೇಳಾರಿ ದೈವ ದೇವರ. ಹೇಳುವ ಶೂನ್ಯದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಹಾಡಿ ಹೇಳುವ ಶೂನ್ಯದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಹಾಡಿ ಹೇಳುವ ಶೂನ್ಯದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಹಾಡಿ ಹೇಳುವ ಶೂನ್ಯದ ಸಾರ ಕುಂತ ಕೇಳಾರಿ ಗುರು ಹಿರಿಯಾರ. ಬೆಳಗನಾಮ ಬದನಾರ ಹಾಡಿ ಹೇಳುವೆ ಬುದ್ಧಿ ಪೋರ. ಶೂನ್ಯದೊಳಗ ಪರಮಾತ್ಮ ಇದ್ದಾರ, ಹಾಡಿ ಹೇಳುವೆ ಪೋರ. ಕಾಲನಾಮ ಕೈದ ಪರಮಾತ್ಮ ಹಾಡಿ ಹೇಳುವೆ ಪುಣ್ಯದಾರ. ನನ್ನ ಕೈದ ಪರಮಾತ್ಮ ಹಾಡಿ ಹೇಳುವೆ ಪುಣ್ಯದಾರ. ಹಾಡಿ ಹೇಳುವೆ ಶೂನ್ಯದ ಸಾರ ಕೇಳಾರೆ ಗುರು ಹಿರಿಯಾರ. ಹಾಡಿ ಹೇಳುವೆ ಶೂನ್ಯದ ಸಾರ ಕೇಳಾರೆ ಗುರು ಹಿರಿಯಾರ. ಪೂರ್ವಕ ಶೂನ್ಯದ ಸಾರ ತಿಳಿಸಿ ಹೇಳುವೆ ನಿಮಗ ಪೋರ.
ಸೃಷ್ಟಿ ಪೂರ್ವಕ ಶೂನ್ಯದ ಸಾರ ತಿಳಿಸಿ ಹೇಳುವೆ ನಿಮಗ ಪೋರ. ಕಲನಾಮಕ ಇರುವುದವನ ಹೆಸರ ಕುಂತ ಕೇಳಾರಿ ಗುರು ಹಿರಿಯಾರ. ಕಲನಾಮಕ ಇರುವುದವನ ಹೆಸರ ಕುಂತ ಕೇಳಾರಿ ಗುರು ಹಿರಿಯಾರ.
ಯಪ್ಪ ಹಲೋ ಘರ್ಷಣ ಕೇಳ್ರಿ. ಯಾಕ್ರಿ ನಿಮ್ಗೆ ಏನು ರೂಲ್ಸ್ ಹೇಳಿದ್ನ್ಯಾ? ಒಂದು ನುಡಿ ಹಾರಿದ ಬೆಳಕ ಘರ್ಷಣ ಕೇಳತ್ ನಿಮ್ಗೆ ಹೇಳಿದನೋ ಇಲ್ಲ? ಘರ್ಷಣಕ್ಕೆ ಒಂದು ಡಾಲ್ ಇಟ್ಟದು ನಾವ. ನೀವು ಹಾಡ್ಕೊಂತ ಹೊಂಟ್ರಿ ಏನ್ ಮಾಡುದ? ಕೇಳ್ರಿ ಈಗ ಒಂದ್ ನುಡಿ ಹಾಡ್ಬೇಕು ಕೇಳ್ಬೇಕು. ನಾವು ಎದ್ದಾಗನ ನೀವು ನಿಮ್ ರೂಲ್ಸ್ ಅದ. ನಾ ಗಪ್ ಕುಂತ್ರ ಅದು ತಪ್ಪು, ನಿಮ್ಗೆ ಮತ್ತೊಂದು ಶಿಕ್ಷಣ ಹಾಕಿರ್ತೈತೆ. ಯಾಕೆ ನಾ ನಿಮಗೆ ಬಂದು ಪದೇ ಪದೇ ಹೇಳತ್ತನು ಅದು ನೀವೇ ವಿಚಾರ ಮಾಡ್ಕೋದ. ಘರ್ಷಣ ಕೇಳ್ರಿ ಪಟ್ನ ಒಂದ. ಇದೇಗ ನೀವು ಕೇಳಿದಂತ ಘರ್ಷಣ ಅವ್ರು ಬರ್ಲಂದಾರ. ಯಾರಪ್ಪ ಅಂದ್ರ ಭೂಮಿ ಮೇಲೆ ಕಾಣುವುದೆಲ್ಲ ಯಾರ ಸಂತಾನ ಅಂತ ಘರ್ಷಣ ಕೇಳಿದ್ರಿ ಇವರು.
ಹೌದು ಸರ,
ಆದಾಗ ಅವ್ರಿಗೆ ನಮ್ಗೆ ಬರುದಿಲ್ಲ ಅಂತಂದಾರು. ಅದನ್ನ ನೀವು ಘರ್ಷಣ ನೇರವಾಗಿ ನೀವ ಬಡಿಬೇಕದನ್ನ.
ಹೇಳ್ತಾವ್ರ ಸರ. ಹೇಳ್
ಈಗ ಅದನ್ನ ಮೊದಲು ಘರ್ಷಣ ಕೇಳು, ಹಿಂದ ಅದನ್ನ ತೋರಿಸಿ ಮತ್ತೆ ಹಾಡುದ. ಘರ್ಷಣ ಕೇಳಲ್ಲ ಅಲ್ಲಿ ಸ ಅದನ್ನಾರ ಹೇಳ್ರಿ. ಹಾ ಅದನ್ನಾರ ಹೇಳ್ರಿ, ಅಲ್ಲಿ ಓದಿ ಕಾಶ್ ಹೇಳ್ರಿ, ಬುಕ್ನ ಹೆಸರು ಹೇಳ್ರಿ, ಹಿಂದಾಯ್ತು ನಮ್ ಕೈಯಾಗ ಕೊಡ್ರಿ. ಅಲ್ಲಿ ನಾವು ಒಬ್ಬ ನೋಡ್ರಿ ಏನಾಗುದು, ಅಲ್ಲಿ ಕುಂತಾರ ಅಲ್ಲಿ ಗುಡಿನ ಕೇರಿಂದ್ರ ನೋಡ್ರಿ ಎಂತೆಂಥವ್ರು ಬಂದ್ರ ಕೆಂಪು ತವಲ್ದವ್ರ ಐತಿ ಅಲ್ಲಿ, ಹೆಂಗ ಹೆಂಗ ಡಾಲ್ ಇಟ್ಟಾರ ಅಂತ ನೋಡಿ ಎರ್ಗಣ್ಯಾಗ ನೋಡೋನ್ ತಡಿ ಅಂತೇಳಿ ಒಬ್ರು ಬಂದ್ರ ಇಡೀ ಊರ ಬಂದಂಗ ಅದು.
ಸರ, ನಾವು ಕೇಳಿದ ಘರ್ಷಣೆ, ಈ ಭೂಮಿಯ ಮೇಲೆ ಕಾಣುವುದೆಲ್ಲವೂ ಅರುಂಧತಿಯ ಸಂತಾನ.
ಭೂಮಿಯ ಮೇಲೆ ಕಾಣುವುದೆಲ್ಲ ಯಾರ ಸಂತಾನ?
ಅರುಂಧತಿಯ ಸಂತಾನ.
ಹಾ ತರಿ ಬುಕ್ಕ ಇಲ್ಲ ಅದನ್ನ ಘರ್ಷಣ ಒಂದ್ ನುಡಿ ಹಾಡ್ಬೇಕು ಕೇಳ್ಬೇಕಾ? ಮಾಚಿ ಒಂದು ಎರಡದ ಹ್ಮ್ ಹಂಗ ಹೇಳ್ಬೇಕ, ಬುಕ್ದ ಹೆಸರು ಪಸರು ಹೇಳ್ಬೇಕು ಅವನ್ನೆಲ್ಲ. ನಾವು ಮಾಡುದೇನ ನನ್ನ ದಂಧೆಗ ಕಮಿಟಿಗೆ ಬಂದು ಅಂತ ಹೇಳಿ ಏನೆಲ್ಲ ನಮ್ಗೆ ಹಚ್ಚಾರೋಣ. ಆ ಹಾಡ್ರಪ್ಪ ನೀವು ಹಾಡ್ರ, ನಿಮ್ ನಿಮ್ ತೇರೋ ಮಾಡ್ಬಾರ್ರಿ.
ಶೂನ್ಯದಲ್ಲಿ ಪರಮಾತ್ಮನ ಹೆಸರ ಹಾಡಿ ಹೇಳು ನಿಮಗ ಪೋರ. ಪರಮಾತ್ಮನ ಹೆಸರ ಹಾಡಿ ಹೇಳು ನಾನಿಗ ಪೋರ. ಇವರ್ಯಾರ್ಯಾರ ಇಲ್ಲಿ ಬಂದ ಮಾಡ್ತಾರ ಬಡಿವಾರ. ಅವಾಗಿಲ್ಲ ಇವರ್ಯಾರ್ಯಾರ ಇಲ್ಲಿ ಬಂದ ಮಾಡ್ತಾರ ಬಡಿವಾರ.
ಅಡಿ
ಕುಂತ ಗುರು ಹಿರಿಯಾರ.
ಕೇಳಾರೆ
ಅಡಿ ಗುರು ಹಿರಿಯಾರ. ಇಲ್ಲಿ ಪರಮಾತ್ಮನ ಹೆಸರ ಹರಿ ಹೇಳು ನಾನಿಗ ಬೋರ. ಇಲ್ಲಿ ಪರಮಾತ್ಮನ ಹೆಸರ ಹರಿ ಹೇಳು ನಾನಿಗ ಬೋರ. ಇವರ್ಯಾರ್ಯಾರ ಇಲ್ಲಿ ಬಂದ ಬರ್ತಾರೋ ಬಡಿವಾರ. ಅವಾಗಿಲ್ಲ ಇವರ್ಯಾರ್ಯಾರ ಇಲ್ಲಿ ಬಂದ ಬರ್ತಾರೋ ಬಡಿವಾರ.
ಸುಳ್ಯದ ಸಾರ ಕುಂತ ಕೇಳಾರೆ ಗುರು ಹಿರಿಯಾರ. ಕುಂತ ಕೇಳಾರೆ
ಈಗ ಕಾರಣ ಅವರ ತನ್ಮಾತ್ರೆ ಅದು ತಯ್ಯಾರ. ಈಗ ಕಾರಣ ಅವರ ಪಂಚ ತಯ್ಯಾರ. ಸುಳ್ಳ ಹೋಗಬೇಡ ಮಾಡಿ ಬಡಿವಾರ.
ತಪ್ಪೆ ಹೋದೇತ ಹುಡುಗಿ ನಿನ್ನ ಕಬರ. ಸುಳ್ಳ ಹೋಗಬೇಡ ಮಾಡಿ ಬಡಿವಾರ. ತಪ್ಪೆ ಹೋದೇತ ಹುಡುಗಿ ನಿನ್ನ ಕಬರ.
ಸುಣ್ಣದ ಸಾರ ಕುಂತ
ಕೇಳಾರೆ ಗುರು ಹಿರಿಯಾರ. ಸುಳ್ಯದ ಸಾರ ಕುಂತ ಕೇಳಾರೆ ಗುರು ಹಿರಿಯಾರ.
ಇಲ್ಲಿ ಭೂಮಿ ಹುಟ್ಟಿಸಾರ ಕುಂತ ಕೇಳ ಪುಣ್ಯದಲ್ಲಿ ಪುಣ್ಯದಲ್ಲಿ ಭೂಮಿ ಹುಟ್ಟಿಸಾರ.
ಸುಳ್ಯದಲ್ಲಿ ಪೋರ.
ಹೋಗಬೇಡ ಮಾಡಿ ಬಡಿವಾರ. ತಪ್ಪಿ ಹಾಗೆ ಕಬರ. ಸುಳ್ಳ ಹೋಗಬೇಡ ಮಾಡಿ
ಬಡಿವಾರ. ತಪ್ಪಿ ಹೋದೇತ ಹುಡುಗಿ ನಿನ್ನ ಕಬರ. ಸುಳ್ಯದ ಸಾರ ಕುಂತ ಕೇಳಾರೆ ಗುರು ಹಿರಿಯಾರ.
ಹೇಳಾರೆ ಗುರು ಹಿರಿಯಾರ. ಹಾಡಿಗೆ ಕಡ್ತಾಳ ಜಾಹೀರ ಬೀರಣ್ಣ ದೇವರ ನೆನದಾರ. ಕಡ್ತಾಳ ಜಾಹೀರ ಗುರುವ ಬೀರಣ್ಣ ಬಂದು ನೆನದಾರ. ಕಂದತಿ ಮಂಡಪದ ಬರಿತಾರ, ಹಾಡಿ ಹೇಳುವ ಸಬದಾಗ ಪೂರ. ಕಂದತಿ ಮಂಡಪದ ಬರಿತಾರ, ಹಾಡಿ ಹೇಳುವ ಸಬದಾಗ ಪೂರ. ನಾಡಿಗೆ ಜಾಹೀರ ಬೀರಣ್ಣ ದೇವರ ನೆನದಾರ. ನಾಡಿಗೆ ಜಾಹೀರ ಬೀರಣ್ಣ ದೇವರ ನೆನದಾರ. ಕಂದತಿ ಮಂಡಪದ ಬರದಾರ, ಹತ್ತು ಹುಡುಗರ ಹಾಡಿ ಹೇಳವರ. ಕಂದತಿ ಮಂಡಪದ ಬರದಾರ, ಹತ್ತು ಹುಡುಗರ ಹಾಡಿ ಹೇಳವರ.
ದುರ್ಗೆ ಸ್ಮರಣೆ ಮಾ ಮೂತ್ರದಿಂದ ಏನು ಪರಿಹಾರವಾಗುತ್ತದೆ? ದುರ್ಗೆ ಸ್ಮರಣ ಮೂತ್ರದಿಂದ ಏನು ಪರಿಹಾರವಾಗುತ್ತದೆ? ಹಾ,
ಸರ್ಜೋಡಿ ಕಲಾವಂತರ ಸಿದ್ದಣ್ಣ ಬಾಳ ಚಂದ ಹಾಡಿದ್ರ ಅವ್ರ.
ಏನ್ ಮಾಡ್ಯಾರ್ರಿಪ್ಪ? ಹೌದು ಹೌದು ಹೌದು,
ಹೌದಿಲ್ಲ? ಬಾಳ ಚಂದ ಹಾಡಿ ಬಾಳ ಚಂದ ಮಾತಾಡಿ ಕುಣದಾಡಿ ಹೋಗ್ಯಾರ.
ಬಾಳ ಚಂದ ಕುಣದಾಡಿ. ಹಾ ಹಾ, ಹೌದು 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 ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕೆ ನೋಡಿಲ್ಲ ಯಾಕಪ್ಪ ಅಂತ ಕೇಳಿದ್ರ
ಏನಾಯ್ತ್ರಿ? ಏನಾಗ್ಯದ್ರಿಪ್ಪ ಗುರುಗಳ?
ಇವ್ರ ಹಾಡಾಕತ್ತೆ ಎರಡನೇ ಪಾಳೆ ಆತ ಈಗ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು
ಎರಡನೇ ಪಾಳೆ ಮತ್ತ ಪೈಲ ಬಂದದ್ ಹಿಡಿದು ಮೂರನೇ ಪಾಳೆ ಆಕತ್ತಿ.
ಹೌದು ಹೌದ್ರಿಪ್ಪ.
ಅದಕ್ಕ ಇವರು ಒಂದು ಸೃಷ್ಟಿಯರ ಮಾಡ್ಬೇಕ, ಒಂದು ಸ್ಥಿತಿಯರ ಮಾಡ್ಬೇಕ.
ಹಾ ಹಾ, ಹೌದು. ಹಾ ಹಾ, ಏನಾರ ಒಂದು ಮಾಡ್ಬೇಕಲ್ಲ.
ಹೌದಿಲ್ಲ? ಆ ಒಂದು ದೇವಿನರ ಹುಟ್ಟಿಸ್ಬೇಕ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ,
ಬರೇ ಏನಿದ್ರು ಎಲ್ಲ ಬರೇ ಡೊಂಗಿನನ.
ಇದ್ರ ಡೋಂಗಿ ವ್ಯಾಪಾರ ಆಗತ್ತತ್ರಿ.
ಹೌದಿಲ್ಲ?
ಹಾ ಹಾ, ಡಬ್ಬಿ ಬಡದ ಬೇಕ ಅನ್ಸ ಯಾರು ಮಾಡತ್ತಾರ್ರಿ ಅವ್ರ.
ಅದಕ್ಕೆ ನೋಡಿಲ್ಲ ಹಾ, ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಪದ ಹಾಡಿದ್ರ ಗಚ್ಚಿರ್ಬೇಕ.
ಹಾ ಹಾ, ಹೌದು ಹೌದ್ರಿಪ್ಪ.
ಏನಾತದ ಜಿಗದಾಡಿರ ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಅದಕ್ಕ ನೋಡಿಲ್ಲಿ ನಮ್ಮ ಪರಮಾತ್ಮನಿಂದ ಏನೇನ್ ಹುಟ್ಟೈತಿ, ಶೂನ್ಯದೊಳಗೆ ಏನೇನಿಲ್ಲ.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ನಾವು ಹೇಳಿದವ ನಿಮ್ಮ ಪ್ರಕೃತ ದೇವಿಲಿಂದ ಶೂನ್ಯದೊಳಗೆ ಏನೇನ್ ಹುಟ್ಟೈತಿ ಏನೇನಿಲ್ಲ.
ಹಾ ಹಾ. ಹೇಳ್ತಾರ ಅವ್ರಿ ಪಾಳ್ಯಕ.
ಹೌದಿಲ್ಲ?
ಹೇಳ್ತಾರ್ರಿ.
ಅದಕ್ಕೆ ಹೇಳ್ತಾರ ಶನಿವಾರದಾರ.
ಬಲ್ಲವ್ರದಾರ್ರಿ.
ಅದಕ್ಕ ಇನ್ನೊಂದ್ ನುಡಿ ಹಾಡೆ
ಹಾ ಹಾ. ಸರ್ಜೋಡಿ ಕಲಾವಂತರಿಗೆ
ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಟ್ಬಿಡೋಣ.
ಕೊಟ್ಟು ಬಿಡೋಣ್ರಿಪ್ಪ.
ಹಲೋ, ದಯವಿಟ್ಟ ಈಗ ಒಂದು ಗಂಡ ಹಾಡೋರು ಒಂದು ಅವ್ರ ಘರ್ಷಣ ಕೇಳಿದಾರ. ಕೇಳಿದಾರು ಒಂದು ಕೆಲಸ ಏನ್ ಮಾಡಿದಾರ ಅಂದ್ರೆ ತಾನ ಹೋಗಿ ಬಲಿಯಾಗ ಬೀಳತ್ತಾರ. ಹೆಂಗ್ ಬಲಿಯಾಗ ಬೀಳತ್ತಾರ ಅಂತಂದ್ರೆ ಘರ್ಷಣಾನು ಕೇಳಿದಾರು, ಪುರಾಣ ಹೆಸರು ಹಾಕಿದಾರು, ಬಾಗು ಹಾಕ್ಯಾರ, ಪೇಜ್ ನಂಬರ್ ಹಾಕ್ಯಾರ. ಇದನ್ನ ಗಸಕ್ನ ಅವ್ರ ಕೈಯಾಗ ನಾ ಕೊಟ್ಟಿನ ಅಂದ್ರ ನಿಮ್ಮ ಬಾಳೆ ಏನಾಕೈತಿ ಮೊದಲ ವಿಚಾರ ಮಾಡ್ರಿ. ಇದನ್ನ ನಾ ಹೇಳಿ ಅಂತಂದ್ರ ನಿಮ್ಮ ಪಕ್ಷ ಅದ ಆಕೈತಿ. ಯಾಕಂದ್ರ ತಪ್ಪು ಮಾಡೋದು ಸಹಜ, ಗಡಿಬಿಡಿ ಮಾಡತ್ತೀರಿ ನೀವು. ಅಲ್ಪ ನಿಮ್ಮ ಸುದ್ದಿ ಭಾಳ ಭಾಳ ಕೇಳಿದಿನ ಏನ ಎರಗಣ್ಣವ್ರು ಮುಂದೆ ಹಿಂಗ ಕಡ್ತಾಲವ್ರು ಭಾಳ ಭಾಳ ಆಕೈತಿ ಅಂತ ಹಾಡ್ಕಿ ಭಾಳ ಭಾಳ ಬಿರ್ಸ್ ಮಾಡೋ ಸೆಟ್ ಮಾಡಿ ಹಾಡ್ಕಿ ಮಾಡ್ತಾರೆ. ಇದು ಹಾಡ್ಕಿ ನಿಮ್ಮದ, ಇಂಥದ್ದು ಹಾಡ್ಕಿ ನಿಮ್ಮ ನೋಡ್ರಿ. ಈಗ ಗರ್ಸನ ಚೀಟಿ ಕೊಟ್ರ ಈಗ ಸತ್ತ ಗರ್ಸನ ಕೊಂಡು ದಾಲ್ ಐತಿ. ಈಗ ಏನ್ ಮಾಡ್ತೀರಿ ಹೇಳಿ ನೀವು? ನಿಮ್ಮ ಬಾಳೆ ಹೆಂಗ ಹರ್ಕೋರಿ ಅದನ್ನ. ಸ್ವಲ್ಪ ತಲೆಯಾಗ ಲಕ್ಷ ಇರ್ಲಿ. ಒಂದ ದಿವ್ಸ ಹಾಡ್ಕಿ ದಿವ್ಸ ಅಟ್ಟ ಅಂಗಿ ಹಾಕೊಂಡ್ ಕಾಸ ಟೆಪ್ಪಿಗೆ ಹಾಕೊಂಡ್ ಬರ್ಬಾರ್ದು ಇದಕ್ಕೆ. ಏನ ಇದ್ರ ಭಾಳ ಕಡತ್ ಸುಮಾರು ಐತಿ ಇದ್ರದ. ಯಾವಾರ ಹೆಂಗಪ್ಪ ಅಂತಂದ್ರ ದುಬ್ಬ ಹರಿದ್ರು ಇದನ್ನ ಒಟ್ಟ ದಿಮಾಗ್ ಬಿಡಬಾರ್ದು ಅದಕ್ಕೆ. ಹಂಗಿದ್ರ ಬಾಳೆ ಹಾಕೈತಿದ್ರಾಗ. ಇಲ್ಲ ಸುಮ್ ಗಪ್ಪನ ಅಲ್ಲೇ ಆರಾಮ್ ಬಚ್ಚ ಉಳ್ಬಿಡುದು ಅದಕ್ಕೆ. ನಿನಗೆ ಹದಿನೈದು ನಿಮಿಷ ಟೈಮಿಂಗ್.
ನಿನ್ನ ಸೊಕ್ಕ ಬಂದಿದಿ ನೀನು ಎಲ್ಲ ಬೆಳಸಾಕ, ತುಳಿಯತೇನ ನಿನ್ನ ಪಾತಾಳಕ.
ಯಾಕ ಹುಡುಗಿ ಬಿಟ್ಟಿಲ್ಲ ಯಮಕ ತೋಲ ಎಂತ ಸೊಕ್ಕ ತಂದೆ ನೀನು ಎಣ್ಣೆ ಬೆಳಸಾಕ.
ಯಾಕ ಹುಡುಗಿ ಬಿಟ್ಟಿಲ್ಲ ಇಂಥ ಸೊಕ್ಕ, ಯಾಕ ಹುಡುಗಿ ಬಿಟ್ಟಿಲ್ಲ ಯಮಕ ಚೋಲ ಇಂಥ ಸೊಕ್ಕ, ಬಂದಿದ್ದು ನೀನು ಎಲ್ಲ ಬೆಳಸಾಕ. ತುಳಿಯತೇನ ನಿನ್ನ ಪಾತಾಳಕ.
ಬಿಟ್ಟಿಲ್ಲ ಯಮಕ ತೋಲ ಎಂತ ಸೊಕ್ಕ ತಂದೆ ನೀನು ಎಣ್ಣೆಗೆ ಬೆಳಸಾಕ.
ಹುಡುಗಿಯ ಮನಕ ಎಲ್ಲ ಪ್ರಾಣಿ ಹುಡುಗಿಯ ಮನಕ ಎಲ್ಲ ಪ್ರಾಣಿ ಹುಡುಗಿಯ ಮನಕ ಎಲ್ಲ ಪ್ರಾಣಿ ಹುಡುಗಿಯ ಮನಕ ಬಂದ ಅಲ್ಲಿ ಶ್ರೀ ತೂಕ ಕೇಳರಿ ಸತ್ಯ ರಕ್ಷಣೆ ಮಾಡಕ
ಹುಡುಗಿಯ ಬಿಟ್ಟೆಲ್ಲ ಯಮಕ
ಅಲ್ಲಿ ಶ್ರೀ ಹರಿ ಕವತೂಕ ಕೇಳರಿ ರಸ್ತೆ ರಕ್ಷಣೆ ಮಾಡಾಕ
ಯಾಕ ಹುಡುಗಿಯ ಬಿಟ್ಟೆಲ್ಲ ಯಮಕ
ಜಗತ್ತ ನಿರ್ಮಾಣ ಮಾಡಲಾಕ
ಜಗತ್ತ ನಿರ್ಮಾಣ ಮಾಡಲಾಕ
ಜಗತ್ತ ನಿರ್ಮಾಣ ಮಾಡಲಾಕ
ಜಗತ್ತ ನಿರ್ಮಾಣ ಮಾಡಲಾಕ
ಹಾಡಿ ಹೇಳುವ ಕುಂತಿರು ದೈವಕ್ಕ
ಯಾಕ ಹುಡುಗಿಯ ಬಿಟ್ಟೆಲ್ಲ ಯಮಕ ಇಂಥ
ಜಗತ್ತ ನಿರ್ಮಾಣ ಮಾಡಲಾಕ
ಜಗತ್ತ ನಿರ್ಮಾಣ ಮಾಡಲಾಕ
ಕೇಳ ನೀನು ಪ್ರತಿಯೊಂದು ಕಲ್ಪಕ ಹಾಡಿ ಹೇಳುವ ಕೇಳರಿ ದೈವಕ್ಕ. ಯಾಕ ಒಳಗೆ ಬಿಟ್ಟಲ್ಲ ಯಮಕ ನಿನ್ನ ಪಾತಾಳಕ. ಭೂಮಿ ಹೋಗಿ ಒಳಗ
ಭೂಮಿ ಹೋಗಿ ಎತ್ತ ಕೇಳ ಜಗದ ಒಳಗ ನೇಳ ಕನಕ.
ಭೂಮಿ ಹೋಗಿ
ಜಗದ ಒಳಗ ನೇಳ ಕನಕ. ಭೂಮಿ ಹೋಗಿ ಎತ್ತ ಕೇಳ ಜಗದ ಒಳಗ ನೇಳ ಕನಕ.
ವಿಷ್ಣು ಅವತಾರ ಭೂಮಿ ಹೊತ್ತ ತಂದನ ಮ್ಯಾಲಕ.
ಯಾಕ ಒಳಗೆ ಬಿಟ್ಟೆಲ್ಲ ಯಮಕ
ನಿನ್ನ ಪಾತಾಳಕ. ಭೂಮಿ ಹೋಗಿ
ನೀರಿನೊಳಗ ಕೇಳ ಜನಕ.
ವಿಷ್ಣು ಅವತಾರ ಭೂಮಿ ಹೊತ್ತ ತಂದನ ಮ್ಯಾಲಕ.
ಯಾಕ ಒಳಗೆ ಬಿಟ್ಟೆಲ್ಲ ಯಮಕ
ವೇದಗಳು ಜಲರಾಶಿ ಒಳಗ ನೀರಿನೊಳಗ
ಮುಳಗಿ ಹೋಗ್ಯವ ಕೇಳ ಜನಕ.
ವೇದಗಳು ಜಲರಾಶಿ ಒಳಗ ಮುಳಗಿ ಹೋಗ್ಯವ ಕೇಳ ಕಾಲಕ.
ಮುಳಗಿ ಹೋಗ್ಯವ ಕೇಳ ಜನಕ.
ಅವತಾರ ಮಾಡಿದ ಕವತೂಕ ವೇದ ತಂದನ ಬಾಳ ಕವತೂಕ.
ಯಾಕ ಒಳಗೆ ಬಂದೆಲ್ಲ ಯಮಕ ಚೋಲ ಎಂತ ಚೋಕ ಬಿಟ್ಟಿಲ್ಲ ಯಮಕ ಚೋಲ ಎಂತ ಚೊಕ್ಕ ಬಂದೆ ನೀನು ಎನ್ನ ಬೆಳಸಾಕ.
ನಿನ್ನ ಪಾತಾಳಕ.
ಗುರುವಿನ ದಯ ನಮ್ಮ ಮ್ಯಾಳಕ.
ನಮ್ಮ ಮ್ಯಾಳಕ.
ಕಡತಳ ರಾತ ಜಗಕ ಗುರುವಿನ ದಯ ನಮ್ಮ ಮ್ಯಾಳಕ.
ಗುರುವಿನ ದಯ ನಮ್ಮ ಮ್ಯಾಳಕ.
ಭೀಮಣ್ಣ ತಿಳಿಸಿ ಹೇಳುವುದಕ್ಕ ಕೂಡಿದ ಸಭದಾಗ ಹಾಡಿ ಹೇಳುವುದಕ್ಕ.
ಯಾಕ ಒಳಗೆ ಬಿಟ್ಟಲ್ಲ ಯಮಕ ಬಂದೆ ನೀನು ಎನ್ನಿಗೆ ಬಳಸಾಕ. ಇಲ್ಲ ಪಾತಾಕ.
ಏನವು ಏನವಾಗಿ ಇದ್ದರೆ ಸಾಕು, ಇದೇ ದೊಡ್ಡ ವರ.
ಗಂಗಾ ಯಮುನಾ ಗಯಾ ಏನಗಳನ್ನು ಎನಿಸಿ ಆವಾಹನೆ ಮಾಡಿದ.
ಇಂದ್ರನು ಯಾವ ರೂಪದಿಂದ ಬಂದು ಆ ಯಾವ ರಾಶಿಯನ್ನೇ ಒಂದರಲ್ಲಿ ಒಂದನ್ನು ಸೇರಿಸಿಬಿಟ್ಟ?
ಹತ್ತನೇ ಸವಾಲ, ಮಹಾದೇವಿಯು ಈ ಏನವಾದ ತಪಸ್ಸನ್ನು ಕಂಡು ತಲ್ಲನ ತಲ್ಲಣಿಸಿದ ಸುರನಾಥ.
ಸಾವಿತ್ರಿಯು ಏನಿಯೊಡನೆ ವನಕ್ಕೆ ಹೋಗಲು ಯಾವನನ್ನು ಕೇಳಿಕೊಂಡಳು? ಸರ್ ತಗೋರಿ, ನಮ್ಮ ಹತ್ತು ಸವಾಲ್ ನಮ್ಮ.
ಹತ್ತು ಸವಾಲು ನಿಮಗೆ ರೆಡಿ ಇದಾವ?
ರೆಡಿ ಇದಾವ್ರಿ ನಮ್ಮ.
ಸರಿ, ಚೀಟಿ ನಿಮ್ಮ. ಹಾ, ನೀವು ಬರ್ಕೊ ಪಟಕನ್ ಬರಿಬೇಡ. ನಾನು ಆಟೋದ ನೀವು ಅವ್ರ ಚೀಟಿ ನಿಮ್ಮ ಕೈ ಕೊಡುದಿಲ್ಲ. ಹ್ಮ್ ಯಾವ ಬೀರಪ್ಪಣ್ಣ ಈ ಕಾಂಟ್ರಾಕ್ಟರ್ ಕೆಲಸ ಮಾಡತ್ತಾರಲ್ಲ, ಯಾವ ಯಾವ ನನ್ನ ಸೋದರನಾದಂಥ ಬೀರಪ್ಪಣ್ಣ ಅವರು ಈ ಕಲಾದರಲ್ಲಿ ಹೆಂಗಪ್ಪ ಅಂತಂದ್ರೆ ಹರದೇಶಿ ನಾಗೇಶಿ ಹಾಡೋದ್ರಲ್ಲಿ ಅವರು ಒಂದು ಕೈಯ ಅಡ್ಡಾಡಿದ್ರೆಲ್ಲ ಮಾಡಿ ಕಾಸ ಈಗ ಏನಪ್ಪಾ ಅಂತಂದ್ರೆ ಆ ಭಗವಂತನ ಬೀರಪ್ಪನ ಪುಣ್ಯದಿಂದ, ಜಗದ್ಗುರು ರೇವಣ ಸಿದ್ದೇಶ್ವರ ಪುಣ್ಯದಿಂದ, ಅಮೋಘ ಸಿದ್ಧನ ಪುಣ್ಯದಿಂದ, ಈ ಮಾರುತಿ ಪುಣ್ಯದಿಂದ, ಅವರ ತಾಯಿ ತಂದೆ ಪುಣ್ಯದಿಂದ ಒಂದು ಬಹಳ ಎತ್ತರ ಮೆಟ್ಟಿಗೆ ಬೆಳೆದಾರು. ಯಾಕಪ್ಪ ಅಂತಂದ್ರ ಏನೋ ನಮ್ಮ ಕಡೆನೂ ಅಂತ ಒಂದು ಗುಡಿ ಗುಂಡಾರ ಆಗಲಿ, ಏನೋ ಒಂದು ಬಸ್ ಸ್ಟ್ಯಾಂಡ್ ಆಗಲಿ, ಏನೋ ಅಂತ ಅಂತಂದ್ರೆ ನಾವೊಂದು ಫೋನ್ ಐತ್ರ ಆಚೆ ಸ್ವಲ್ಪ ನಾವು ಬಂದು ಮಾಡ್ಕೊಡ್ತಪ್ಪ ಅನ್ನೋ ಅಂತ ದೇವ್ರು ಅವ್ರಿಗೆ ಬುದ್ಧಿ ಕೊಡ್ಲಿ. ಅವ್ರು ಇದಕ್ಕಿಂತ ಹೆಚ್ಚಿನ ಕಾರ್ಗಡೆ ಅಡ್ಡಾಡ್ರು ಮೊದಲು ನಮ್ಮ ಹಾಡ್ಕಿ ಮಜಿಲ್ಯಾರ ಅನ್ನುವಂಥ ಸ್ವಲ್ಪ ಅವ್ರ ದೇವ್ರ ನೆನಪಿನ ಶಕ್ತಿ ಕೊಡ್ಲಿ. ಹಂಗೆ ಕಾಂಟ್ರಾಕ್ಟರ್ ಅಂತ ಕಾಸು ಎಮ್ ಎಲ್ ಎಲ್ ಪಿ ಜೋಡಿ ಅಡ್ಡಾಡ್ಕೊಂತ ಈ ಕಡೆ ಹಳಿಗೆ ಐತಂದು ಬಿಡಬಾರ್ದು ಅಂತ ಕಾಸು ಈ ನೋಟವನ್ನು ಸ್ವೀಕರಿಸ್ತಾ ಇದ್ದೀನಿ.